ಸರ್, ಇದು ಎಷ್ಟು ವರ್ಷದ ತೋಟ ಸರ್ ಇದು?
ಇದು 3 ವರ್ಷದ್ದು.
3 ವರ್ಷ.
ಅದು 2 ವರ್ಷ.
2 ವರ್ಷದ. 3 ವರ್ಷಕ್ಕೆ ಮಾತ್ರ ಸಖತ್ ಹೈಟ್ ಹೋಗ್ಸಿದ್ರೆ ಅದು ಕಾರಣ ಏನು?
ಗೊಬ್ಬರ
ನಮ್ದು ಅಕ್ಷಯ ಸಮೃದ್ಧಿ ಎಷ್ಟು ವರ್ಷ ಹಾಕಿದ್ರಿ?
ಅಲ್ಲ, ವರ್ಷ ವರ್ಷ ಮಾಡ್ತೀವಿ ಸರ್.
ಮತ್ತೆ ಅಕ್ಷಯ ಸಮೃದ್ಧಿ ಎಷ್ಟು ಕೆಜಿ ಹಾಕಿದ್ರಿ?
3-3 ಕೆಜಿ.
ಇದು 3 ವರ್ಷದ ಗಿಡಕ್ಕೆ 3-3 ಕೆಜಿ ಹಾಕಿದ್ರಿ.
3-3 ಕೆಜಿ.
ಗಿಡದಿಂದ ಎಷ್ಟು ದೂರ ಹಾಕಿದ್ರಿ?
ಇಷ್ಟೇ. ಈಗ ಇಲ್ಲಿ ಏನ್ ಬಡ್ಡೆ ಬಿಡಿಸಿದೀನಿ, ಇದೇ ಎಷ್ಟಲ್ಲೇ ಹಾಕ್ತೀನಿ.
ಹಾಕ್ಬಿಟ್ಟು ಏನಾದ್ರು ಮುಚ್ಚಿದ್ರ?
ಮುಚ್ಚಿದೀನಿ, ಮತ್ತು ಸಗಣಿ ಗೊಬ್ಬರ ಹೊತ್ತಾಕಿ.
ಹೌದಾ? ಈ ವರ್ಷ ಬಿಡುತ್ತೆ ಹಂಬಳೆ?
ಈ ವರ್ಷ ಬಿಟ್ಟೈತೆ ಸರ್, ಕೆಲವೆಲ್ಲ ಬಿಡ್ತೀವಲ್ಲ ಸರ್.
ಕೆಲವರು ಬಿಡ್ತಾರೆ.
ಕೆಲವೆಲ್ಲ ಅಂದ್ರೆ ಈ ವರ್ಷ ನಿಲ್ಲಲ್ಲ ಸರ್, ಪಚ್ಚ ಹಿಂಗಾರ.
3 ವರ್ಷಕ್ಕೆ 4ನೇ 5ನೇ ವರ್ಷಕ್ಕೆ ನಿಲ್ಲುತ್ತೆ.
ಹೌದೌದು.
ಇದು ಸಾಲಿಂದ ಸಾಲಿಗೆ ಗಿಡದಿಂದ ಗಿಡಕ್ಕೆ ಎಷ್ಟು ಗಿಡ ನೆಟ್ಟಿದ್ರ?
ಗಿಡದ ಗಿಡದಿಂದ 9 ಕಾಲು.
9 ಕಾಲು. ಎಷ್ಟು ಗಿಡ ಕೂತಿದೆ?
ಒಂದು 250 ಇದೆ ಸರ್.
ಅರ್ಧ ಎಕರೆಗೆ? ಅರ್ಧ ಎಕರೆಗೆ.
200.
9ರಿಂದ 9 ಕಾಲು ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ?
ಸಾಲಿನ ಸಾಲಿಗೆ 12 ಅಡಿ.
12 ಅಡಿ. ಓಕೆ ಸರ್, ಇದು ಎಷ್ಟು ವರ್ಷ ತೋಟ ಸರ್ ಇದು?
ಇದು ಆತ್ ಸರ್, 8 ವರ್ಷ ಆಯ್ತು.
8 ವರ್ಷ.
ಹೌದೌದು.
ಓಕೆ, ಇದಕ್ಕೆಲ್ಲ ಸಮೃದ್ಧಿ ಎಷ್ಟೆಷ್ಟು ಕೆಜಿ ಹಾಕಿದ್ರೆ?
4-4 ಕೆಜಿ.
4-4 ಕೆಜಿ ಹಾಕಿದ್ರೆ.
4
ಸಮೃದ್ಧಿ ಹಾಕಿದ್ಮೇಲೆ ಏನೆಲ್ಲ ಇದಾಯ್ತು ನಿಮಗೆ?
ಇಲ್ಲ, ಏನ್ ಸ್ವಲ್ಪ ಅಡ್ಡಿಲ್ಲ, ಸ್ವಲ್ಪ ಹೊಡೆಗಳಾಗ್ಲಿ, ಹೊಂಬಾಳೆಲ್ಲಾಗ್ಲಿ, ಯಾವ್ದ್ರಲ್ಲೇ ಸ್ವಲ್ಪ ಉಪಯೋಗ ಬರ್ತದೆ.
ಹೊಂಬಾಳೆಗಳಾಗ್ಲಿ,